Hi hello ನಮಸ್ಕಾರ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಬಿಲೀವ್ ಬ್ಲಾಗ್ಗೆ. ಈ ಪಾರಿವಾಳಗಳು ಒಂದು ಟೈಮಲ್ಲಿ ರಾಯಭಾರ ಮಾಡ್ತಿತ್ತು. ಇವಾಗ ಏನ್ ಮಾಡ್ತಿದ್ದಾವಂತೆ, ಕಾಳು ತಿಂತಾ ಇದೆ. ಎಲ್ಲಿ ಅಂದ್ರೆ ಮೈಲ್ಸಂದ್ರದಲ್ಲಿ. ನನ್ನ ಹೆಸರು ಶಿವಕುಮಾರ್.
ಬಿಲೀವ್ ಬ್ಲಾಗ್ಸ್ ಇದು ಕನ್ನಡ ಚಾನೆಲ್ ಬ್ರೋ.
ಬೇಗೂರಿಗೆ 3 ಕಿಲೋಮೀಟರ್ ದೂರದಲ್ಲಿ ಒಂದು mailasandra ಅನ್ನೋ ಊರಿದೆ. ಆ ಊರಲ್ಲಿ ಒಂದು ದೇವಸ್ಥಾನ. ಆ ದೇವಸ್ಥಾನದ ಹತ್ರ ಒಂದು 600 ಪಾರಿವಾಳಗಳು ಇರ್ಬೋದು ಅನ್ಸುತ್ತೆ, 600 ಮೇಲೇನೆ ಇರುತ್ತೆ. ಅವರು ದಿವಸ ಇದಕ್ಕೆ ಕಾಳಾಕ್ತಾ ಇದ್ದಾರೆ. ಹಿಂದಿನ ಕಾಲದಲ್ಲಿ ಪಾರಿವಾಳಗಳು ಏನು ರಾಯಭಾರ ಮಾಡ್ತಾ ಇತ್ತು, ಇಲ್ಲಿಂದ ಮೆಸೇಜ್ ತಗೊಂಡೋಗಿ ಅಲ್ಲಿ ಆಗ್ತಾ ಇತ್ತು. ಇವಾಗ ವಾಟ್ಸಪ್ಪು, ಮೊದಲಾದ್ರೆ ಲೆಟರ್ಸ್ ಅದು ಎಲ್ಲ ಬಂದು ಅದಕ್ಕೆ ಕೆಲಸ ಕಮ್ಮಿ ಆಯಿತು. ಇವಾಗಂತೂ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇವೆಲ್ಲ ಬಂದ್ಬಿಟ್ಟು ಅದಕ್ಕೇನು ಕೆಲಸ ಇಲ್ಲ. ಇವಾಗ ಏನು ಕೆಲಸ ಅಂದರೆ ಈ ಕಾಳು ಹಾಕೊಂಡು ತಿನ್ನೋದು. ಈ ಕಾಳು ಈ ದೇವಸ್ಥಾನದವರು ಹಾಕ್ತಾರಂತೆ. ದಿವಸಕ್ಕೆ 50 ಕೆಜಿ ಕಾಳು ಹಾಕ್ತಾರಂತೆ. 10 ನಿಮಿಷದಲ್ಲೇ ಫಿನಿಶ್ ಮಾಡಿಬಿಡುತ್ತೆ. ಅಷ್ಟು ಫಾಸ್ಟಾಗಿ ಕಾಳನ್ನೆಲ್ಲ ತಿಂದ್ಬಿಟ್ಟು ಏನೋ ಅರ್ಜೆಂಟ್ ಕೆಲಸ ಇದ್ದಂಗೆ ಹೋಗ್ತಾ ಇರುತ್ತೆ. ಅಲ್ಲಿ ಹೋಗಿ ಕುತ್ಕೊಂತವೆ, ಮತ್ತೆ ಬರ್ತವೆ. ಇದು ಇದ್ರ ಕೆಲಸ ಇವಾಗ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Tata, bye bye, see you next video.